ವಾಕ್ಯ ಹೇಳುತ್ತದೆ ನಾನು ದೇವಾಲಯದ ಎಣ್ಣೆ ಮರದಂತಿರುವೆನು ಎಂಬುದಾಗಿ Let me read it from the bible It's so beautiful ಈ ಸುಂದರವಾದ ವಚನವನ್ನು ಸತ್ಯವೇದದಿಂದ ಓದುವಾ I am like a green olive tree in the house of God ನಾನು ದೇವಾಲಯದ ಸೊಗಸಾದ ಎಣ್ಣೆ ಮರದಂತಿರುವೆನು ಎಂಬುದಾಗಿ ವಾಕ್ಯ ಹೇಳುತ್ತದೆ My friends how are you living before the lord ಪ್ರಿಯ ಸ್ನೇಹಿತರೇ ದೇವರ ಮುಂದೆ ಹೇಗೆ ಜೀವಿಸುತ್ತಾ ಇದ್ದೀರಿ Psalm 114 says the lord is

ಜಸ್ಟ್ ಲೈಕ್ ನೀವು ಹದಿನಾರನೇ ವಚನ ಎಫ್ನೇ ವಚನ ಇದನ್ನು ಹೇಳುತ್ತದೆ ಬಿ ಎ ನೀವು ಸೊಗಸಾದ ಎಣ್ಣೆ ಮರದಂತೆ ಇರಬಹುದು ದಟ್ ಮೀನ್ಸ್ ಪ್ರಾಸ್ಪರಿಟಿ ಅಂದರೆ ಸಮೃದ್ಧಿ ಯು ಸೇ ಐ ಟ್ಸ್ ಐ ಡೋಂಟ್ ಎಲ್ಲಾ ವಿಷಯದಲ್ಲಿಯೂ ಕುಟುಂಬದಲ್ಲಿ ಜನರು ಗುಣಗುತ್ತಾ ಇರುತ್ತಾರೆ ಆದರೆ ನೀವು ದೇವರ ಆಲಯವಾಗುವಾಗ ದೇವರ ಸಮೃದ್ಧಿಯನ್ನು ನೀವು ಪಡೆಯುವಿರಿ ಹಾಗ ಚಾಪ್ಟರ್ಸ್ ಐ ಶಾಲ್ ಫಿಲ್ ದಿಸ್ ಟೆಂಪಲ್ ವಿತ್ ಗ್ಲೋರಿ ಹಗ್ಗಾಯ ಎರಡು ಏಳನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ ಆ ಆಲಯವನ್ನು ವೈಭವದಿಂದ ತುಂಬಿಸುವೆನು ಎಂದು ಆಲಯವಾಗುವಾಗ ಪವಿತ್ರಾತ್ಮನು ನಿಮ್ಮಲ್ಲಿ ನಿಮ್ಮ ಜೊತೆ ವಾಸಿಸುವನು ಅಪೋಸಲ ಕೃತಿಗಳು ಎರಡನೇ ಅಧ್ಯಾಯವನ್ನು ಓದುವುದಾದರೆ ಎಲ್ಲಾ ಶಿಷ್ಯರು ಈ ಅನುಭವ ಪಡೆದರು ಅಪೋಸಲ ಕೃತ್ಯಗಳು ಹತ್ತನೇ ಅಧ್ಯಾಯದಲ್ಲಿ ಅನ್ಯನಾದ ಕೊರ್ನೆಲಿಯನು ಇದನ್ನು ಅನುಭವಿಸಿದನು ಅವರೆಲ್ಲರೂ ಆತ್ಮದಲ್ಲಿ ಸಮೃದ್ಧಿ ಹೊಂದಿದ ಲೌಕಿಕ ವಿಷಯದಲ್ಲಿ ಇಲ್ಲದೆ ಹೋಗಿರಬಹುದು ಮೈ ಸ್ನೇಹಿತರೇ ದೇವರ ಬಲವನ್ನು ಪಡೆದುಕೊಳ್ಳಿರಿ ನೀವು ಕೂಡ ದೇವರ ಆಲಯವಾಗುತ್ತೀರಿ hallelujah hallelujah we will be filled with the power of God the presence of God and the lord will do everything for you and you can ನೀವು ಮಹಿಮೆಯನ್ನು ಸಲ್ಲಿಸುವ ನೀವು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿರಿ ಡೂ ಬಿಲೀ ದ ನೀವು ನಂಬುತ್ತೀರೋಸ್ ನಾವು ಪ್ರಾರ್ಥಿಸಿ ಈಗಲೇ ದೇವರ ಬಲದಿಂದ ತುಂಬಿಸಲ್ಪಡುವ ತಂದೆಯೇ ನೀನು ಮಾಡಿರುವ ಪೂರ್ವ ಸಿದ್ಧತೆಗಾಗಿ ನಿನಗೆ ಸ್ತೋತ್ರ ಪವಿತ್ರಾತ್ಮನಿಗಾಗಿ ನಮ್ಮನ್ನು ದೇವರ ಆಲಯ ಮಾಡಿದ್ದಕ್ಕಾಗಿ ಯೋರ್ ಚಿಲ್ಡ್ರನ್ ಆರ್ ವಾಚಿಂಗ್ ಫಾದರ್ ನಿನ್ನ ಮಕ್ಕಳು ವೀಕ್ಷಿಸುತ್ತಿದ್ದಾರೆ ಸೋ ಮೆನಿ ಪೀಪಲ್ ಸೇ ದೇ ಡೋಂಟ್ ಹಾವ್ ಪೀಸ್ ಅನೇಕರು ಹೇಳುತ್ತಾರೆ ಸಮಾಧಾನವಿಲ್ಲ ಎನಿ ಪ್ಲಸ್ ಆಶೀರ್ವಾದವೇ ಇಲ್ಲ ದೇವರ ಬಲದಿಂದ ಈಗಲೇ ತುಂಬಿಸು ದೇವರೇ ಪ್ರತಿಯೊಬ್ಬ ವ್ಯಕ್ತಿಯು ದೇವರ ಬಲವನ್ನು ಪಡೆಯಲಿ ಶೈನ್ ಫಾರ್ ಯುರ್ ಗ್ಲೋರಿ ನಿನ್ನ ಮಹಿಮೆಗಾಗಿ ಪ್ರಕಾಶಿಸಲಿ ಯಶವಿನ ನಾಮದಲ್ಲಿ ಬೇಡಿದ್ದೇವೆ ಆಮೇನ್ ಆಮೇನ್ ಮೈ ಪ್ರೆಶಸ್ ಫ್ರೆಂಡ್ ನನ್ನ ಅಮೂಲ್ಯ ಸ್ನೇಹಿತನೇ ಥ್ರೂ ದ ಟೆಲಿವಿಷನ್ ಪ್ರೋಗ್ರಾಂ ಟಿವಿ ಕಾರ್ಯಕ್ರಮದ ಮೂಲಕ And through the social media programs, which we send out to thousands of people every day. God's power flows into the people. Miracles happen. Tears are wiped away. Lives are built. We are looking for sponsors for every program that comes through social media every day. Samajika, Jala, Baruva, Pratikar, Kram, Kali, Deineke, Dar, Noduti, and as your co-sponsor or sponsor, we'll have your names there and your prayer requests, and I'll be personally praying for you. ಸಹ ದೇಣಿಗೆದಾರರಾಗಿ ಅಥವಾ ಪೂರ್ಣ ದೇಣಿಗೆದಾರರಾಗಿ ನೀವು ಕೊಡುವಾಗ ನಿಮಗಾಗಿ ವೈಯಕ್ತಿಕವಾಗಿ ನಾನು ಪ್ರಾರ್ಥಿಸುತ್ತೇನೆ ಮಿಲಿಯನ್ಸ್ ವಾಚ್ ವಿಲ್ ಆಲ್ಸೋ ಪ್ರೇರ್ ಫಾರ್ ಯು ನೋಡುವ ಲಕ್ಷಾಂತರ ಜನರು ಕೂಡ ನಿಮಗಾಗಿ ಪ್ರಾರ್ಥಿಸುತ್ತಾರೆ ಗಾರ್ಡ್ ವಿಲ್ ಬ್ಲೆಸ್ ಯು ದೇವರು ನಿಮ್ಮನ್ನ ಆಶೀರ್ವದಿಸುತ್ತಾನೆ ಲೆಸೆಂಟ್ ಯುವ ಕಾಪಿ ಆಲ್ಸೋ ನಿಮಗೆ ಒಂದು ಪ್ರತಿ ಕೊಡುತ್ತೇವೆ ಸೋ please call this number ಈ ಸಂಖ್ಯೆಗೆ ಕರೆ ಮಾಡಿರಿ

ಈ ರೀತಿಯಾಗಿ ನೀವು ಸಹಾಯ ಮಾಡಬಹುದು ಲಕ್ಷಾಂತರ ಜನರನ್ನು ಸ್ಪರ್ಶಿಸುವ ಈ ದೂರದರ್ಶನ ಕಾರ್ಯಕ್ರಮಕ್ಕೆ ನಿಮ್ಮ ಮಾದರಿ ಕಾಣಿಕೆಗಳ ಮೂಲಕ ನೀವು ಬೆಂಬಲ ನೀಡಬಹುದು ಇದಕ್ಕಾಗಿ ಡಬ್ಲ್ಯೂ ವೆಬ್ಸೈಟ್ ಡಬ್ಲ್ಯೂ ಡಾಟ್ ಕಾಲ್ಸ್ ಡಾಟ್ ಮೂಲಕ ಅಥವಾ ನಿಮ್ಮ ಹತ್ತಿರ ಇರುವ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ವೈಯಕ್ತಿಕವಾಗಿ ಹೋಗಿ ಅಲ್ಲಿ ಸಹ ನೀವು ಸಹಾಯ ಮಾಡಬಹುದು